Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ಕಲರ್ಫುಲ್ ಡೇ ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ಸೊ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ಲರಿಗೂ ಹೋಲಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಬನ್ನಿ, ಹೋಲಿ ಹಬ್ಬದ ಸೆಲೆಬ್ರೇಷನ್ ಹೇಗಿದೆ ಒಂದು ಸಾರಿ ನೋಡ್ಕೊಂಡು ಬಂದ್ಬಿಡೋಣ. ಸೊ ಪ್ರತಿ ವರ್ಷ ಹೋಲಿ ಹಬ್ಬನ ಮನೆಯಲ್ಲೇ ಸೆಲೆಬ್ರೇಷನ್ ಮಾಡ್ತಾಯಿದ್ವಿ, ಬಟ್ ಈ ಸರಿ ಮಾಡ್ತಾಯಿಲ್ಲ. ಎರಡು ಕಾರಣಗಳಿದೆ ಸ್ನೇಹಿತರೆ. ಒಂದು ಬಂದುಬಿಟ್ಟು ನನ್ನ ಮಗಳದ್ದು ಎಕ್ಸಾಮ್ಸ್ ಇದೆ, ಸೊ ಅವಳಿಗೆ ಸ್ಕೂಲ್ ರಜೆ ಕೂಡ ಇಲ್ಲ. ಇನ್ನು ಸೆಕೆಂಡ್ ಒನ್ ಬಂದುಬಿಟ್ಟು ಸ್ಯಾಟರ್ಡೆಯಿಂದ ಅವಳದು ಹೆಲ್ತ್ ಅಪ್ಸೆಟ್ ಆಗಿದೆ. ಸೊ ಹಾಗಾಗಿ ಅಂದರೆ ಸಿಕ್ಕಾಪಟ್ಟೆ ಜ್ವರ, ಊಟನೂ ಕೂಡ ಸರಿಯಾಗಿ ಮಾಡ್ತಾಯಿಲ್ಲ, ಸ್ವಲ್ಪ ಸುಸ್ತು ಕೂಡ ಇದ್ದಾಳೆ. ಹಾಗಂತ ಸ್ಕೂಲು ಕೂಡ ರಜೆ ಮಾಡಿಲ್ಲ, ಯಾಕೆಂದರೆ ಇವಾಗ ಎಕ್ಸಾಮ್ ಆ್ಯನ್ಯುವಲ್ ಎಕ್ಸಾಮ್ ನಡೆದಿದೆ ಅಲ್ವಾ. ಸೊ ಹಾಗಾಗಿ ಸ್ಕೂಲ್ ಕೂಡ ರಜೆ ಮಾಡಿಲ್ಲ. ಸ್ಕೂಲ್ಗೆ ಹೋದ್ಲವಳು. ಅವಳು ಸ್ಕೂಲ್ಗೆ ಹೋದ್ಮೇಲೆ ನಾವು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ದಾವಣಗೆರೆಯಲ್ಲಿ ವಿಶೇಷವಾಗಿ ಹೋಲಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಆ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ ನಾನು. ಅಂದರೆ ನಾವು ಸೆಲೆಬ್ರೇಷನ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಸೊ ಬೇರೆಯವ್ರು ಸೆಲೆಬ್ರೇಷನ್ ಮಾಡ್ತಾರಲ್ವ, ಸೊ ಅದನ್ನು ನೋಡಿಬಿಟ್ಟು ಮನಸ್ಸು ಕಣ್ಣು ಎರಡು ತುಂಬ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಅಂದರೆ ಪ್ರತಿ ವರ್ಷವೂ ಅಷ್ಟೇ ಸ್ನೇಹಿತರೆ, ಈ ಒಂದು ರಮಣಕ ಸರ್ಕಲಲ್ಲಿ ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿ ಹೋಲಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಾರೆ. ನಾನು ಇಲ್ಲಿಗೆ ಇವಾಗ ಒಂದು ಟೂ ತ್ರೀ ಇಯರ್ಸ್ ಬ್ಯಾಕಿಂದನೂ ಬರಬೇಕು ಅಂತ ಅಂದ್ಕೊಳ್ತಾನೆ ಇದೆ, ಬಟ್ ಆಗಿರಲಿಲ್ಲ. ಬಟ್ ಇವತ್ತು ಮನೇಲೂ ಹೋಲಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಾಯಿಲ್ಲ. ಸೊ ಹಾಗೆ ಒಂದು ರೌಂಡ್ ಹೋಗಿ ಬರೋಣ, ಹೇಗಿರುತ್ತೆ ನೋಡೋಣ. ನಿಜವಾಗ್ಲೂ ನನಗೆ ಇಷ್ಟು ಕ್ರೌಡ್ ಇರುತ್ತೆ, ಇಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ಏನೋ ಒಟ್ಟಲ್ಲಿ ಒಂದೇನೋ ಫಂಕ್ಷನ್ ಅಂತ ಇರುತ್ತೆ, ನೋಡ್ಕೊಂಡು ಬರೋಣ ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ಕರ್ಕೊಂಡು ಬಂದಿದ್ದು ನಾನು. ನಮ್ಮ ಮನೆಯವ್ರು ಬಂದುಬಿಟ್ಟು ಒಳಗಡೆ ಬಂದಿಲ್ಲ, ಇಲ್ಲಿ ಬಾಯ್ಸಿಗೆ ಅಲವ್ ಇಲ್ಲ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಹೆಣ್ಮಕ್ಳೇನೇ ಇರೋದು. ನನಗೆ ಈ ವಿಷಯ ತುಂಬಾ ಖುಷಿ ಕೊಡ್ತು ಸ್ನೇಹಿತರೆ. ಯಾಕೆ ಅಂತ ಅಂದರೆ ಈ ರಮಣಕ ಸರ್ಕಲ್ ಆಲ್ಮೋಸ್ಟ್ ಅಲ್ಲಿ ದಾವಣಗೆರೆಯಲ್ಲಿ ಇರೋಂಥ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ರಮಣಕ ಸರ್ಕಲ್ ಎಲ್ಲಿದೆ, ಅದು ಹೇಗಿದೆ, ಎಷ್ಟು ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು. ಇಷ್ಟು ದೊಡ್ಡ ಸರ್ಕಲಲ್ಲಿ ಮಧ್ಯದಲ್ಲಿ ಡಿ ಜೆ ಇಟ್ಟಿದ್ದಾರೆ. ಸೊ ಸಿಕ್ಕಾಪಟ್ಟೆ ಸೌಂಡ್ ಇದೆ. ಸೊ ಡಿ ಜೆ ಮಧ್ಯದಲ್ಲಿ ಇಟ್ಬಿಟ್ಟು ಆ ಸೈಡು ಹುಡುಗರಿಗೆ ಅಂತ ಹೇಳ್ಬಿಟ್ಟು ಸ ರೆಡಿ ಮಾಡಿದ್ದಾರೆ. ಸೊ ಈ ಸೈಡೆಲ್ಲ ಹುಡುಗಿರಿಗೆ ಅಂತ ಹೇಳ್ಬಿಟ್ಟು ಸೆಲೆಬ್ರೇಷನ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದಾರೆ. ಸೊ ಈ ಒಂದು ಥಾಟ್ ಏನು ಬಂದಿದೆ ಅಲ್ವಾ, ಸೊ ಅವ್ರಿಗೆ ನಾವು ನಿಜವಾಗ್ಲೂ ಹ್ಯಾಟ್ಸಪ್ ಹೇಳಲೇಬೇಕು. ಯಾಕೆ ಅಂತಂದರೆ ಹುಡುಗರು ಹುಡುಗಿಯರು ಮಧ್ಯದಲ್ಲೆಲ್ಲ ಮಿಕ್ಸ್ ಮಾಡಿದ್ರೆ ಏನಾದರೂ ಒಂದು ಸಮಸ್ಯೆಗಳು ಬಂದೇ ಬರುತ್ತೆ. ಯಾಕೆಂದರೆ ಎಲ್ಲರೂ ಒಂದೇ ಥರ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಇವಾಗ ಹುಡುಗರಿಗೆ ಬೇರೆ ಹುಡುಗಿಯರಿಗೆ ಬೇರೆ ಆದಾಗ ಹುಡುಗಿಯರು ಹೇಗಾದರೂ ಎಂಜಾಯ್ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಅಂತಂದರೆ, ಇವ್ರನ್ನ ನೋಡ್ತಾ ಇದ್ದರೆ ನನಗೂ ಕೂಡ ಹೋಗ್ಬಿಟ್ಟು ಡ್ಯಾನ್ಸ್ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಬಟ್ ಏನು ಮಾಡೋದು, ನಮ್ಮ ಮನೆಯವ್ರಿಗೆ ನೋಡಿದರೆ ಒಳಗಡೆ ಅಲೋ ಮಾಡಲಿಲ್ಲ. ಇನ್ನು ನಾನು ಹೋದೆ ಅಂದರೆ ಮೊಬೈಲೆಲ್ಲ ನಿಂದು ಹೋಗುತ್ತೆ. ಮೇಲ್ಗಡೆ ನಿಮಗೆ ವರ್ಕೆಲ್ಲ ಕಾಣಿಸ್ತೆ. ಅಂದರೆ ಮೇಲ್ಗಡೆ ಎಲ್ಲ ಡೆಕೋರೇಷನ್ ಮಾಡಿದಾರಲ್ವ, ಸೊ ಅಲ್ಲಿಂದ ಎಲ್ಲ ನೀರು ಬೇರೆ ಬರ್ತಾಯಿತ್ತು ಸ್ನೇಹಿತರೆ. ಅಂದರೆ ಪಿಂಚಲಾಯಿರಿ ಅಂತ ನಾವು ನಮ್ಮ ಕಡೆ ಕರಿತೀವಿ. ಸೊ ಆ ಥರದ್ದೆಲ್ಲ ಸೆಟ್ಟಿಂಗ್ ಮಾಡಿಬಿಟ್ಟು ಮೇಲ್ಗಡೆಯಿಂದ ನೀರು ಬರೋ ಥರ ಎಲ್ಲ ಮಾಡಿದರು. ಸಿಕ್ಕಾಪಟ್ಟೆ ಗ್ರ್ಯಾಂಡಾಗೇ ಸೆಲೆಬ್ರೇಷನ್ ಮಾಡ್ತಿದ್ರು. ನಿಜವಾಗ್ಲೂ ಇಷ್ಟೊಂದು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ನಾನಿಲ್ಲಿ ಹುಡುಗರ ಕಡೆ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಅಲ್ಲಿದೊಂದು ಚಿಕ್ಕ ವಿಡಿಯೋ ಕ್ಲಿಪ್ ನನಗೆ ಸಿಕ್ತು. ಅಂದರೆ ನಮ್ಮ ರಿಲೇಷನ್ ಒಬ್ಬರು ಮಾಡ್ಕೊಂಡಿದ್ರು. ಸೊ ಅದನ್ನು ಕೂಡ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ರು ಅವರು. ಸೊ ಹುಡುಗರು ಈ ಥರ ಎಲ್ಲ ಮಾಡ್ತಾರೆ ಅಂತ. ಬಟ್ ನಾನು ಆ ಕಡೆ ಹೋಗೋದಕ್ಕೆ ಹೋಗಲಿಲ್ಲ. ಜಸ್ಟ್ ಲೇಡೀಸ್ ಯಾವ ಕಡೆ ಇದ್ದರು, ಸೊ ಆ ಕಡೆ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಬಂದೆ. ನೋಡಿ, ಇಲ್ಲಿ ಯಾವುದೇ ಏಜ್ ಲಿಮಿಟ್ ಇಲ್ಲ, ಎಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಅಂದರೆ ನನಗಂತೂ ತುಂಬ ಇಷ್ಟ ಆಯಿತು.
So next year.
ನಾನು ಕೂಡ ಇಲ್ಲೇ ಬಂದು ಹೋಲಿ ಹಬ್ಬ ಸೆಲೆಬ್ರೇಷನ್ ಮಾಡ್ತೀನಿ. ನನ್ನ ಮಗಳಿಗಂತೂ ಈ ವಿಡಿಯೋ ಏನಾದರೂ ಗೊತ್ತಾಯಿತು ಅಂದರೆ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಳ್ತಾಳೆ. ಬೆಳಗ್ಗೆ ಹತ್ತು ಬಿಟ್ಟೆ ಹೋಗಿದ್ಲು ಸ್ಕೂಲ್ಗೆ. ಅಮ್ಮ ನಾನು ಬರ್ತೀನಿ, ನಾನು ಬರೋವರೆಗೂ ಹೋಗಬೇಡಿ ಹೋಲಿ ಹಬ್ಬ ನೋಡಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಓಕೆ, ನೀನು ಹೋಗಿರು, ನೀನು ಬಂದಮೇಲೆ ಹೋಗೋಣ, ಹೋಲಿ ಹಬ್ಬ ನೋಡೋಣ ಅಂತ ಹೇಳ್ಬಿಟ್ಟು ಕಳಿಸಿದೆ. ಇಲ್ಲಾಂದರೆ ಅಳ್ತಾಳೆ ಅಂತ ಹೇಳ್ಬಿಟ್ಟು. ಬಟ್ ದಾವಣಗೆರೆಯಲ್ಲಿ ಹೋಲಿ ಹಬ್ಬದ ಸೆಲೆಬ್ರೇಷನ್ ಬಂದುಬಿಟ್ಟು ಲಾಸ್ಟ್ ಒಂದು ಗಂಟೆವರೆಗೂ ಇರುತ್ತೆ ಅಷ್ಟೇ, ಒಂದು ಗಂಟೆ ಮೇಲೆ ಇರೋದಿಲ್ಲ. ಹಾಗಾಗಿ ನಾವು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಸ್ನೇಹಿತರೆ. ಸೊ ನನಗೆ ತುಂಬ ಇಷ್ಟ ಆಯಿತು. ಈ ಒಂದು ತಲೆಯಲ್ಲಿ ಯೋಚನೆ ಬಂದಿದೆ ಅಲ್ವಾ, ಸೊ ಅವ್ರಿಗೆ ನಿಜವಾಗ್ಲೂ ನಾವು ಹ್ಯಾಟ್ಸಪ್ ಒನ್ಸ್ ಅಗೇನ್ ಹೇಳಲೇಬೇಕು. ಯಾವುದೇ ಸಮಸ್ಯೆ ಇಲ್ಲದೆ ಇಷ್ಟೊಂದು ಅದ್ಧೂರಿಯಾಗಿ ಹೋಲಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತಿರೋದು ನಾನು ಇಲ್ಲೇ ನೋಡ್ತಾ ಇರೋದು. ನಾನು ಎಲ್ಲೂ ಕೂಡ ಯಾವ ಊರಲ್ಲೂ ಕೂಡ ಈ ರೀತಿ ಹೋಲಿ ಹಬ್ಬದ ಸೆಲೆಬ್ರೇಷನ್ ನಾನು ನೋಡಲೇ ಇಲ್ಲ. ನಮ್ಮ ಸೈಡೆಲ್ಲ ಹೋಲಿ ಹಬ್ಬದ ಸೆಲೆಬ್ರೇಷನ್ ಹೇಗೆ ಅಂತಂದರೆ ಏನೂ ಇರಲ್ಲ ಸ್ನೇಹಿತರೆ. ಇವಾಗ ಏನಾದರೂ ಯಾರಾದರೂ ಹುಡುಗರು ಹುಡುಗಿರಿಗೆ ಬಣ್ಣ ಹಚ್ಚಬೇಕು ಅಂದರೆ ನಮ್ಮ ಸೈಡಲ್ಲೆಲ್ಲ ಹಚ್ಚಿಸ್ಕೊಡಲ್ಲ. ನೀನೇನು ಮಾವನ ಅವಳಿಗೆ ಬಣ್ಣ ಹಚ್ಚೋಕ್ಕೆ ಅಂತ ಅಂದರೆ ನಮ್ಮ ಕಡೆ ಈ ರೀತಿ ಬಣ್ಣ ಎಲ್ಲ ಹಚ್ಚಬೇಕು ಅಂದರೆ ಅದು ಸೋದರ ಮಾವದೇರು ಅಥವಾ ಮದುವೆ ಆಗೋವಂಥವ್ರು ಮಾತ್ರ ಬಣ್ಣ ಹಚ್ಚಬೇಕು. ಹಾಗೆ ಸುಮ್ಮ ಸುಮ್ಮನೆ ಯಾರ್ಯಾರು ಬಂದುಬಿಟ್ಟು ಹೆಣ್ಮಕ್ಳಿಗೆಲ್ಲ ಬಣ್ಣ ಹಚ್ಚೋ ಹಾಗಿರಲ್ಲ. ಸೊ ಅದಕ್ಕೆ ಅಂತಾರೆ ನಮ್ಮ ಕಡೆ ಎಲ್ಲ, ಸೊ ನೀನೇನು ಸೋದ್ರ ಮಾವನ ಆ ಥರ ಎಲ್ಲ ಬಣ್ಣ ಹಚ್ಚೋ ಅಲವೇ ಕೊಡಲ್ಲ. ನಮ್ಮ ಸೈಡೆಲ್ಲ ಹೋಲಿ ಹಬ್ಬ ಸೆಲೆಬ್ರೇಷನ್ ಮಾಡೇ ಇಲ್ಲ. ನಾವು ದಾವಣಗೆರೆಗೆ ಬಂದ ಮೇಲೇ ಹೋಲಿ ಹಬ್ಬ ಸೆಲೆಬ್ರೇಷನ್ ಮಾಡಿದ್ದು. ಬಟ್ ಈ ಥರ ಸೆಲೆಬ್ರೇಷನ್ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮ್. ನನಗಂತೂ ತುಂಬ ಇಷ್ಟ ಆಯಿತು. ಸೊ ನಿಮಗೆ ಹೇಗೆ ಅನ್ನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸ್ನೇಹಿತರೆ, ಹೋಲಿ ಹಬ್ಬ ಅನ್ನೋದು ಒಂದು ವಿಶೇಷವಾದ ಹಬ್ಬ ಅಂತಲೇ ಹೇಳ್ಬೋದು. ಅಂದರೆ ಕಲರ್ಫುಲ್, ಯಾರಿಗೆಲ್ಲ ಕಲರ್ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಕಲರ್ಸ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ಹೆಣ್ಮಕ್ಳಿಗಂತೂ ಬಣ್ಣ ಬಣ್ಣದ ಲೈಫ್ಸು ಅಥವಾ ಬಣ್ಣ ಬಣ್ಣದ್ದು ಏನೇ ಆಗಿರ್ಬೋದು, ಒಂದು ಡ್ರೆಸ್ಸಸ್ ಆಗಿರ್ಬೋದು, ಎನಿ ಒನ್ ಬಣ್ಣ ಅಂದ್ರೇ ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುವಂಥದ್ದು. ಸೊ ಹಾಗಾಗಿ ಹೋಲಿ ಹಬ್ಬ ಅನ್ನೋದೊಂದು ವಿಶೇಷವಾಗಿರುತ್ತಂಥದ್ದು. ಸೊ ಎಲ್ಲರ ಲೈಫಲ್ಲೂ ಬಣ್ಣ ಕಲರ್ಫುಲ್ ಆಗಿರ್ತಕ್ಕಂಥ ಬಣ್ಣಗಳು ತುಂಬಿರಲಿ ಅಂತ ಕೇಳ್ಕೊಳ್ತಾ
ಈ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗಂತೂ ಒಳಗಡೆ ಅಲೌ ಕೊಟ್ಟಿಲ್ಲ, ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಮೊಬೈಲ್ ಸಿಗ್ನಲ್ಸ್ ಬೇರೆ ತೆಗೆದ್ಬಿಟ್ಟಿದ್ದಾರೆ ಸ್ನೇಹಿತರೆ. ಸೊ ಇಲ್ಲಿ ಬಂದಮೇಲೆ ಮೊಬೈಲ್ ಸಿಗ್ನಲ್ಸೇ ಸಿಗೋದಿಲ್ಲ. ಸೊ ಫೋನ್ ಮಾಡಿದಾಗ ಬರೀ ಮಿಸ್ಡ್ ಕಾಲ್ ಅಂತ ಅಷ್ಟೇ ತೋರಿಸುತ್ತೆ, ಮತ್ತು ಇನ್ಯಾವುದೇ ಸಿಗ್ನಲ್ಸ್ ಇರಲ್ಲ. ಹಾಗೆ ಬೆಳಗ್ಗೆಯಿಂದನೂ ಕೂಡ ಈ ಡ್ಯಾನ್ಸ್ ಸೆಲೆಬ್ರೇಷನ್ ಇರುತ್ತಲ್ವ, ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗಿರ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ಮಜ್ಜಿಗೆ ಮತ್ತು ನೀರು ಆ ಥರದ್ದೆಲ್ಲ ಸಪ್ಲೈ ಮಾಡ್ತಾಯಿದ್ರು. ಸೊ ಯಾರಿಗೂ ಕೊರತೆ ಇರೋ ಕೊರತೆ ಇಲ್ಲದೆ ಇರೋ ರೀತಿ ಎಲ್ಲ ಸಪ್ಲೈ ಮಾಡ್ತಾಯಿದ್ರು. ಹಾಗೆ ಇಲ್ಲೊಂದು ಪುಟ್ಟ ಪೋರಿ ತುಂಬ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು, ಅದನ್ನೂ ಕೂಡ ನಾನು ಒಂದು ವಿಡಿಯೋ ಆಗಿ ಮಾಡಿಕೊಂಡೆ. ಅಲ್ಲಿಂದ ನೆಕ್ಸ್ಟ್ ಬಂದ್ವಿ ಸ್ನೇಹಿತರೆ. ಸೊ ಇವರು ಸೊ ಸ್ವಲ್ಪ ಪರವಾಗಿಲ್ಲ, ಹೋಳಿ ಆಡಿದ್ದಾರೆ ಹೊರಗಡೆನೆ. ಸೊ ಬಾಯ್ಸ್ ಅಲ್ವಾ, ಸೊ ಯಾರಾದರೂ ಹಚ್ಚಿರ್ಬೋದು ಅಥವಾ ಇವರೇನೆ ಅಪ್ಪ ಮಗ ಹಚ್ಕೊಂಡಿದ್ದಾರೆ, ಅದು ಕೂಡ ಗೊತ್ತಿಲ್ಲ. ಸೊ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನನ್ನ ಮಗನಿಗಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್, ಅವನಿಗೂ ಅವನು ಕೂಡ ಒಳಗೆ ಬಂದಿರಲಿಲ್ಲ. ಅವನು ಅವರು ಬೈಕ್ ಸ್ಟ್ಯಾಂಡ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ರು, ಬೈಕ್ ಒಂದು ಸೈಡಲ್ಲಿ ಹಚ್ಚೋಣ ಅಂತ ಹೇಳ್ಬಿಟ್ಟು. ನಾನು ಮುಂದೆ ಮುಂದೆ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಳ್ತಾ ಹೋದ್ನಲ್ವ. ಸೊ ಇವನು ಅವ್ರ ಪಪ್ಪ ಜೊತೆ ಬರ್ತಾನೆ ಅಂತ ಅಂದ್ಕೊಂಡಿದ್ದೆ, ಅಂದರೆ ನನಗೆ ಗೊತ್ತಿರಲಿಲ್ಲ ಲೇಡೀಸ್ ಬೇರೆ ಬಾಯ್ಸಿಗೆ ಬೇರೆ ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಿರಲಿಲ್ಲ. ಸೊ ನನ್ನಿಂದ ಇವರು ಬರ್ತಾರೆ ಅಂತ ಅಂದ್ಕೊಂಡ್ಬಿಟ್ಟು ನಾನು ಸುಮ್ಮನೆ ಮುಂದೆ ಹೋಗಿದ್ದೆ. ಬಟ್ ಇವನು ಕೂಡ ಒಳಗಡೆ ಬಂದಿಲ್ಲ. ನಾನು ಬಂದ ತಕ್ಷಣ ಹೇಳಿದೆ, ಚಿನಿ ಹಿಂಗೆ ಹಿಂಗೆಲ್ಲ ಇತ್ತು ಬಂಗಾರ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅಂತ ಹೇಳ್ಬಿಟ್ಟು. ಸರಿ ಬಿಡಮ್ಮ, ನಾವು ಮನೇಲಿ ನೀರು ಆಟ ಆಡೋಣ ಅಂತ ಹೇಳ್ಬಿಟ್ಟು ನೋಡಿ ಬಂದುಬಿಟ್ಟು ಒಂದು ನಾಲ್ಕು ಪ್ಯಾಕೆಟ್ ಬಣ್ಣ ತೊಗೊಂಡು ಬಂದಿದ್ದಾರೆ. ಅಪ್ಪ ಮಗ ಬಂದು ಚೆನ್ನಾಗಿ ಬಣ್ಣ ಅಪ್ಲೈ ಮಾಡಿಕೊಂಡು ಅವರ ಪಪ್ಪಂಗೆ ನೀರು ಬಿಡೋದಕ್ಕೆ ಅಂತ ಬಿಟ್ಟು ಹೋಗ್ತಿದ್ದಾನೆ. ಬಟ್ ಆಗ್ತಿಲ್ಲ. ಇವಾಗ ಮೇಲ್ಗಡೆ ಮನೆಯವ್ರಿಗೆ ಹೋಲಿ ಹಬ್ಬದ ವಿಶ್ ಮಾಡಿಬಿಟ್ಟು ಅವ್ರಿಗೂ ಕೂಡ ಬಣ್ಣನ ಹಚ್ಬಿಟ್ಟು ಬರ್ತೀನಿ ಅಂತ ಬಿಟ್ಟು ಹೋದ. ಸೊ ಇಲ್ಲಿ ಅವ್ರ ಪಪ್ಪ ಬಂದುಬಿಟ್ಟು ತಪ್ಪಿಸ್ಕೊಳ್ತಾ ಇದ್ದಾರೆ, ನೀರು ಆಟ ಆಡೋದು ಬೇಡ, ಸಾಕು, ನೀರು ಹಾಕಬೇಡ ಅಂತ ಹೇಳ್ಬಿಟ್ಟು. ಬಟ್ ಇವನು ಹಾಗಿಲ್ಲ. ಸೊ ನಾನು ನೀರು ಹಾಕಲೇಬೇಕು ಅಂತ ಬಿಟ್ಟು ನೀರು ಹಾಕೋದಕ್ಕೆ ಹೊರಟಿದ್ದೇನೆ. ಸೊ ಇವಾಗ ನಾನು ಬೇಡ ಅಂದರೂ ಕೇಳ್ತಾ ಇಲ್ಲ, ನನಗೂ ಕೂಡ ನೀರು ಬಿಡ್ತಾ ಇದ್ದ. ನಾನು ವಿಡಿಯೋ ಮಾಡ್ತಾ ಇದ್ದೆ. ಸೊ ವಿಡಿಯೋ ಮೊಬೈಲ್ ಇದೆ ಕೈಯಲ್ಲಿ ಅಂದರೂ ಕೂಡ ಕೇಳಲಿಲ್ಲ. ಸಿಕ್ಕಾಪಟ್ಟೆ ಬಣ್ಣ ಎಲ್ಲ ಹಚ್ಬಿಟ್ಟು ನೀರು ಬಿಡ್ತಾ ಇದ್ದಾನೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಸ್ನೇಹಿತರೆ, thank you for the watching. Love you all, take care, bye.